ರಾಜ್ಯದ ರೈತಾಪಿ ವರ್ಗಕ್ಕೆ ನನ್ನ ವಂದನೆಗಳೊಂದಿಗೆ ಈ ಒಂದು ವಿಡಿಯೋವನ್ನು ನಾನು ಪ್ರಾರಂಭ ಮಾಡ್ತೇನೆ. ಇದರಲ್ಲಿ ಬಹುಮುಖ್ಯವಾಗಿ ಕಾಲುದಾರಿಗಳೆಂದರೇನು, ಬಂಡಿದಾರಿಗಳೆಂದರೇನು, ಇದರ ಬಗ್ಗೆ ಒಂದು ಸಂಕ್ಷಿಪ್ತ ವಿಚಾರ. ರಾಜ್ಯದ ಸಾಕಷ್ಟು ರೈತಾಪಿ ವರ್ಗಕ್ಕೆ ತಮ್ಮ ಜಮೀನುಗಳಿಗೆ ತನ್ನ ಅಗತ್ಯ ಸಾಮಗ್ರಿಗಳನ್ನು ಒದಗಿಸಲು, ಸಾಗಿಸಲು ಕಾಲುದಾರಿ, ಬಂಡಿದಾರಿಗಳ ಒತ್ತುವರಿಯ ಒಂದು ಸಂಕೋಲೆ ಅನ್ನೋದನ್ನು ನಮ್ಮ ರೈತಾಪಿ ವರ್ಗ ಎದುರಿಸುತ್ತಿದೆ ಅನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವ ವಿಚಾರ. ಇಂತಹ ಒತ್ತುವರಿ ಕಾಲುದಾರಿಗಳನ್ನು ಹೇಗೆ ಪತ್ತೆ ಮಾಡುವುದು ಎಂದರೆ, ನೀವು ಪ್ಲೇಸ್ಟೋರಿನಲ್ಲಿ ದಿಶಾಂಕ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವುದು, ಹಾಗೆ ಗೂಗಲ್ನಲ್ಲಿ ನೀವು SSLR ಮ್ಯಾಪ್ನ ನಿಮ್ಮ ಆ್ಯಪಿನಲ್ಲಿ ನಿಮಗೆ ಅಗತ್ಯವಾದ ನಿಮ್ಮ ಊರಿನ ಗ್ರಾಮ ನಕಾಶೆಯನ್ನು ಡೌನ್ಲೋಡ್ ಮಾಡಿಕೊಂಡು, ಆ ನಕಾಶೆಯಲ್ಲಿ ಸಾಕಷ್ಟು ಕಾಲುದಾರಿಗಳು, ಬಂಡಿದಾರಿಗಳು, ಹಳ್ಳ ಕೊಳ್ಳಗಳ ಬಗ್ಗೆ ಸಾಕಷ್ಟು ಮಾಹಿತಿ ಇರುತ್ತೆ. ಆ ಒಂದು ನಕಾಶೆಯಲ್ಲಿ ಸಿಂಗಲ್ ಲೈನ್ ಮೂಲಕ ತೋರಿಸಿದಂತಹ ದಾರಿಗಳು ಅವು ಕಾಲುದಾರಿಗಳಾಗಿರಬಹುದು. ಡಬಲ್ ಲೈನ್ ಮೂಲಕ ತೋರಿಸಿರುವ ದಾರಿಗಳು ಅವು ಬಂಡಿ ದಾರಿಗಳಾಗಿರಬಹುದು. ದಯಮಾಡಿ ಆ ನಕಾಶೆಯ ಯಾವ ಯಾವ ಸರ್ವೆ ನಂಬರ್ಗಳಲ್ಲಿ ಸಿಂಗಲ್ ಲೈನ್ ಹೋಗಿದೆಯೋ ಅದನ್ನು ನೀವು ಗುರುತಿಸಿಕೊಂಡು ಮಾನ್ಯ ತಹಸೀಲ್ದಾರ್ ಕಚೇರಿ ಮೂಲಕ ಅಥವಾ ಯಾವುದೇ ಒಂದು ಗ್ರಾಮವನ್ ಕೇಂದ್ರ ಮೂಲಕ ಆ ಸರ್ವೆ ನಂಬರ್ಗಳಲ್ಲಿ ಇರುವಂತಹ ಕರ್ದ, ಸ್ಕೆಚ್, ನಕಾಶೆಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅಗತ್ಯವಾದ ಖರಾಬು ವಜಾವಾಗಿದೆಯಾ ಎಂದು ಖಾತರಿಪಡಿಸಿಕೊಂಡು, ನೀವು ಕಾಲುದಾರಿ ಒತ್ತುವರಿಯಾಗಿದ್ದರೆ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಅಥವಾ ನಿಮ್ಮ ಹತ್ತಿರದ ತಹಸೀಲ್ದಾರ್ ಕಚೇರಿಗೆ ನೀವು ದೂರನ್ನು ಸಲ್ಲಿಸುವ ಮೂಲಕ ಆ ಒತ್ತುವರಿ ದಾರಿಯನ್ನು ತೆರವುಗೊಳಿಸಬಹುದು. ಧನ್ಯವಾದಗಳು.